ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಕರ್ಬೇವಿನ ಎಲೆಯಿಂದ ನಮ್ಮ ಕೂದಲಿಗೆ ಏನೆಲ್ಲ ಉಪಯೋಗಗಳಿದೆ ಮತ್ತು ಕರ್ಬೇವಿನ ಎಲೆಯ ಅದ್ಭುತ ಪ್ರಯೋಜನಗಳೇನು, ಹಾಗೆ ಕರ್ಬೇವಿನ ಎಲೆಯಿಂದ ಹೇರ್ ಮಾಸ್ಕ್ನ ನಾವು ಪ್ರಿಪೇರ್ ಮಾಡಿಕೊಂಡು ಹೇಗೆ ನಾವು ಹೇರ್ ಮಾಸ್ಕ್ನ ಹಾಕೊಳ್ಳೋದು ಅನ್ನೋದ್ರ ಬಗ್ಗೆ, ಒಟ್ಟಾರೆಯಾಗಿ ಕರ್ಬೇವಿನ ಎಲೆಯಿಂದ ನಮ್ಮ ಕೂದಲಿಗೆ ಆಗುವಂತಹ ಅದ್ಭುತ ಪ್ರಯೋಜನಗಳ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನೀವು ಕೂಡ ಕರ್ಬೇವಿನ ಎಲೆನ ಉಪಯೋಗಿಸಿ ನಿಮ್ಮ ಕೂದಲನ್ನ ಆರೋಗ್ಯಕರ ರೀತಿಯಲ್ಲಿ ಮತ್ತು ಸೌಂದರ್ಯಯುತವಾಗಿ ಕಾಣೋ ರೀತಿ ಮಾಡ್ಕೊಳ್ಬೋದು. ಕರಿಬೇವಿನ ಎಲೆ ನಮ್ಮ ಕೂದಲ ಒಟ್ಟು ಆರೈಕೆಗೆ ಟೋಟಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಕರಿಬೇವಿನ ಎಲೆ ನಮ್ಮ ಕೂದಲಿನ ಬುಡದಲ್ಲಿ ಸತ್ತ ಚರ್ಮ ಮತ್ತು ಒಣ ಚರ್ಮ ಮತ್ತು ಧೂಳು ಶೇಖರಣೆ ಆಗೋದನ್ನ ತಡೆಯುತ್ತೆ. ಕರಿಬೇವಿನ ಎಲೆನ ಪೇಸ್ಟ್ ಮಾಡಿಕೊಂಡು ನಮ್ಮ ತಲೆಗೆ ಹಚ್ಚೋದ್ರಿಂದ ತಲೆ ಬುರುಡೆನಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸು ಮತ್ತು ಕಾಪರು ರಿಚ್ ಆಗಿರೋದ್ರಿಂದ ತಲೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಮತ್ತು ಇದನ್ನ ಕೂದಲು ಹಚ್ಚೋದ್ರಿಂದ ವೀಕ್ ಆಗಿರುವಂತಹ ಕೂದಲು ಗಟ್ಟಿಯಾಗಿ ದಪ್ಪವಾಗಿ ಬೆಳೆಯುತ್ತೆ. ತಲೆಯಲ್ಲಿ ಕಡಿತ ಬರೋದನ್ನ ಕರಿಬೇವಿನ ಎಲೆನ ಪೇಸ್ಟ್ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಆ ಕಡಿತ ಕಡಿಮೆ ಆಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಕರ್ಬೇವಿನ ಎಲೆನ ಯೂಸ್ ಮಾಡೋಕ್ಕೂ ಮುಂಚೆ ನಿಮ್ಮ ಚರ್ಮದ ಮೇಲೆ ಹಾಕ್ಕೊಂಡು 1 ಗಂಟೆ ಹಾಗೆ ಬಿಡಿ. ಏನಾದರೂ ನಿಮಗೆ ಕಡಿತ ಬಂದರೆ ನಿಮ್ಮ ಕರ್ಬೇವಿನ ಎಲೆ ಅಲರ್ಜಿ ಇದೆ ಅಂತ ಅರ್ಥ. ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಆಮೇಲೆ ನೀವು ಅದನ್ನ ಯೂಸ್ ಮಾಡ್ಬೋದು. ನಾನಿವಾಗ ನಿಮಗೆ ಕರ್ಬೇವಿನ ಎಲೆನ ಯಾವ್ಯಾವ್ದ್ರ ಜೊತೆ ನಾವು ಮಿಕ್ಸ್ ಮಾಡಿಕೊಂಡು ಹೇರ್ ಮಾಸ್ಕ್ ಆಗಿ ನಾವು ಬಳಸ್ಬೋದು, ಯಾವ ರೀತಿ ಕರ್ಬೇವಿನ ಎಣ್ಣೆನೆಲ್ಲ ತಯಾರು ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಕರಿಬೇವು ಮತ್ತು ಕೊಬ್ಬರಿ ಎಣ್ಣೆ. ಅಂದರೆ ಕೊಬ್ಬರಿ ಎಣ್ಣೆ ಒಳಗಡೆ ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಕುದಿಸಿ, ಆ ಎಣ್ಣೆಗೆ ಕರಿಬೇವಿನ ಸೊಪ್ಪಿನ ಎಲ್ಲ ಸತ್ವಗಳು ಚೆನ್ನಾಗಿ ಬಿಟ್ಕೊಳ್ಳೋವರೆಗೆ, ಎಣ್ಣೆ ಒಂದು ಒಳ್ಳೆ ಕಲರ್ ಬರೋವರೆಗೆ, ಅಂದರೆ ಸ್ವಲ್ಪ ಕಪ್ಪಾಗುತ್ತೆ ಎಣ್ಣೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ತಣ್ಣಗಾದ್ಮೇಲೆ ಸೋಸಿ ಅದನ್ನ ಒಂದು ಬಾಟಲ್ನಲ್ಲಿ ತುಂಬಿಟ್ಕೊಳ್ಳಿ. ಆಮೇಲೆ ಅದನ್ನು ವಾರಕ್ಕೆ 2 ಸಲನೋ 3 ಸಲನೋ ನಿಮ್ಮ ಬೆರಳಿನ ತುದಿಯಿಂದ ತಲೆಯ ಬುಡಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡೋದ್ರಿಂದ ನಿಮಗೇನಾದರೂ ತಲೆ ಬುರುಡಿನಲ್ಲಿ ಕಡ್ತಾ ಇದ್ದರೆ ಮತ್ತು ಡ್ಯಾಂಡ್ರಫ್ ಇದ್ದರೆ, ಡೆಡ್ ಸ್ಕಿನ್ ಇದ್ದರೆ ಅದೆಲ್ಲ ರಿಮೂವ್ ಆಗುತ್ತೆ. ಕೂದಲು ತುಂಬ ಚೆನ್ನಾಗಿ ದಪ್ಪವಾಗಿ, ಕಪ್ಪಾಗಿ, ಉದ್ದವಾಗಿ ಬೆಳೆಯುತ್ತೆ. ಮತ್ತು ಮಕ್ಳಿಗೂ ಕೂಡ ಡ್ಯಾಂಡ್ರಫ್ ಇದ್ದರೆ, ತಲೆಯಲ್ಲೇನಾದರೂ ಕಡ್ತಾ ಬರ್ತಾ ಇದ್ದರೆ, ಆಮೇಲೆ ಕೂದಲು ಉದುರುತ್ತಾ ಇದ್ದರೆ, ಬಾಲ ನೆರೆ ಏನಾದರೂ ಇದ್ದರೆ ಅದನ್ನು ಕೂಡ ಕಡಿಮೆ ಆಗುತ್ತೆ. ಮಕ್ಳಿಗೂ ಕೂಡ ನೀವು ವಾರಕ್ಕೆ 2 ಸಲನೋ 3 ಸಲನೋ ಹಚ್ಚಿ 1 ಗಂಟೆ ಬಿಟ್ಟು ಆಮೇಲೆ ಸ್ನಾನ ಮಾಡಿಸಿದ್ರೆ ಕೂದಲು ತುಂಬ ಚೆನ್ನಾಗಿ ಕಾಣುತ್ತೆ. ಅದರ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಇದನ್ನು ಮನೇಲಿ ಎಲ್ಲರೂ ಬಳಸ್ಬೋದು. ನಾನಿವಾಗ ನಿಮಗೆ ಕರಿಬೇವು ಮತ್ತು ಮೊಸರಿನ ಹೇರ್ ಮಾಸ್ಕ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊಸರು ಕೂದಲು ಮತ್ತು ಕೂದಲಿನ ಬುಡದಲ್ಲಿ ತೇವಾಂಶನ ಇಂಪ್ರೂವ್ ಮಾಡುತ್ತೆ ಮತ್ತು ಡೆಡ್ ಸೆಲ್ಸು, ಡ್ಯಾಂಡ್ರಫ್ನೆಲ್ಲ ರಿಮೂವ್ ಮಾಡುತ್ತೆ. ಕೂದಲು ಫ್ರೆಶ್ ಆಗಿ ಸಾಫ್ಟಾಗಿ ಕಾಣುವಂತೆ ಮಾಡುತ್ತೆ. ನೀವು ಫೀಲ್ ಮಾಡ್ಬೋದು, ನೀವೇನಾದರೂ ಗಾಳಿಗೆ ಹೋದಾಗ ನಿಮ್ಮ ಕೂದಲು ಹಾರಾಡ್ತಾ ಇರುತ್ತೆ, ದಿನಪೂರ್ತಿ ತುಂಬ ಫ್ರೆಶ್ ಆಗಿ ಕಾಣಿಸ್ತಾ ಇರೋ ಥರ ನೀವೇ ಫೀಲ್ ಮಾಡ್ತೀರಾ. ಈ ಹೇರ್ ಮಾಸ್ಕ್ನ ಹೇಗೆ ಪ್ರಿಪೇರ್ ಮಾಡೋದಪ್ಪ ಅಂದರೆ, ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಅಂದರೆ ನಿಮ್ಮ ಕೂದಲಿನ ಸೈಜ್ಗೆ ತಕ್ಕಂಗೆ ಎಷ್ಟು ಬೇಕಾಗುತ್ತೆ ಅಂತ ಮೆಜರ್ಮೆಂಟು ನಿಮಗೆ ಗೊತ್ತಾಗುತ್ತೆ. ಕೂದಲು ದಪ್ಪವಾಗಿ ಉದ್ದವಾಗಿ ಇದ್ದರೆ ಜಾಸ್ತಿ ಬೇಕಾಗುತ್ತೆ, ತೆಳುವಾಗಿ ಸಣ್ಣ ಕೂದಲಿದ್ರೆ ಕಡಿಮೆ ಬೇಕಾಗುತ್ತೆ. ಅದರ ಅಳತೆ ನಿಮಗೆ ಗೊತ್ತಾಗುತ್ತೆ, ಒಂದು ಕಣ್ಣಳತೆಯಲ್ಲಿ ತಗೋಬೋದು ನಿಮ್ಮ ಕೂದಲಿನ ಅಳತೆಗೆ ತಕ್ಕಂತೆ. ಇದನ್ನು ಅಂದರೆ ಒಂದು 30 ಕರಿಬೇವಿನ ಎಲೆಗೆ 1 ಟೀ ಸ್ಪೂನು ಮೊಸರಂತೆ ತಗೋಬೇಕು. ಮತ್ತು ಆವಾಗ ತಾನೇ ಫ್ರೆಶ್ ಆಗಿ ಫ್ರಿಜ್ಜಿಂದ ತೆಗೆದಿರುವಂತಹ ಗಟ್ಟಿ ಮೊಸರನ್ನ ತಗೊಂಡು ಕರಿಬೇವಿನ ಎಲೆನ ತಗೊಂಡು ಕುಟಾಣಿಲಾದರೂ ಕುಟ್ಕೊಳ್ಳಿ ಅಥವಾ ಮಿಕ್ಸಿಲನ್ನಾದರೂ ಪೇಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಮೊಸರನ್ನ ಮಿಕ್ಸ್ ಮಾಡಿ ಅದನ್ನು ಕೂದಲಿನ ಬುಡಕ್ಕೆ ನಿಮ್ಮ ಬೆರಳುಗಳಿಂದ ಹಚ್ಚಿ. ಮತ್ತು ಒಂದೊಂದೇ ಕೂದಲನ್ನ ತಗೊಂಡು ಬ್ರಷಲ್ಲಿ ನೀಟಾಗಿ ಎಲ್ಲ ಒಟ್ಟು ಅಷ್ಟು ಕೂದಲುಗೆ ನಿಮಗೆ ನೀಟಾಗಿ ಅಪ್ಲೈ ಆಗಬೇಕು. ಆ ರೀತಿ ಒಂದು ಕೂದಲು ಬಿಡ್ದಂಗೆ ಚೆನ್ನಾಗಿ ಕೂದಲುಗೆಲ್ಲ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಚಿಜ್ಲು ಪುಡಿ ಮತ್ತು ಸೀಗೆ ಪುಡಿ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳಿ. ಶಾಂಪೂನ ಇಂದ ತೊಳಿಬೇಡಿ, ಯಾಕೆ ಅಂದರೆ ತೇವಾಂಶ ಎಲ್ಲ ಹೊರಟೋಗುತ್ತೆ. ಮತ್ತು ನೀವು ಹೇರ್ ಮಾಸ್ಕ್ ಯಾವ ಉದ್ದೇಶಕ್ಕೆ ಹಾಕಿರ್ತೀರ ಅದನ್ನು ಕೂಡ ವೇಸ್ಟ್ ಆಗುತ್ತೆ. ಇದನ್ನ ಸೀಗೆ ಪುಡಿನಲ್ಲೇ ವಾಶ್ ಮಾಡಿದ್ರೆ ನಿಮ್ಗೆ ಇದರಿಂದ ಒಂದು ಒಳ್ಳೆ ರಿಸಲ್ಟು ಸಿಗುತ್ತೆ. ಆವಾಗ ವಾಶ್ ಮಾಡ್ಕೊಂಡೆ ಆದಮೇಲೆ ನೀವೇ ನೋಡಿ ಎಷ್ಟು ನಿಮ್ಮ ಕೂದಲು ಎಷ್ಟು ಚೆನ್ನಾಗಿ ಇರುತ್ತೆ, ಎಷ್ಟು ಶೈನಿಯಾಗಿ ಕಾಣಿಸುತ್ತೆ, ಎಷ್ಟು ಫ್ರೆಶ್ ಆಗಿರುತ್ತೆ ಅಂತ. ಈ ಹೇರ್ ಪ್ಯಾಕ್ನ ನೀವು ವಾರಕ್ಕೆ ಒಂದ್ಸಲ ಮಾಡ್ಕೋಬೋದು, ನಿಮ್ಗೆ ಅನುಕೂಲ ಆದರೆ 2 ಸಲನೂ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟು ಈರುಳ್ಳಿ ಮತ್ತು ಕರಿಬೇವಿನ ಹೇರ್ ಪ್ಯಾಕು. ಈರುಳ್ಳಿನಲ್ಲಿ ಸಲ್ಫರ್ ಇರುತ್ತೆ, ಇದು ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡುತ್ತೆ ಮತ್ತು ಇನ್ಫ್ಲಮೇಷನ್ನು ಕೂಡ ಕಡಿಮೆ ಮಾಡುತ್ತೆ. ಇದರಿಂದ ಕೂದಲು ಸೊಂಪಾಗಿ, ಗಟ್ಟಿಯಾಗಿ, ದಪ್ಪವಾಗಿ ಬೆಳೆಯುವಂತೆ ಮಾಡುತ್ತೆ. ಮತ್ತು ಈಗಿರುವ ಕೂದಲಿನ ಅಕ್ಕಪಕ್ಕ ಮುಚ್ಚಿ ಹೋಗಿರುವ ಕೂದಲಿನ ಬುಡವನ್ನು ಅಂದರೆ ಹೇರ್ ಫಾಲಿಕಲ್ನ ಓಪನ್ ಮಾಡಿ ಅಲ್ಲೂ ಕೂಡ ಹೊಸ ಕೂದಲು ಬೆಳೆಯುವಂತೆ ಮಾಡುತ್ತೆ. ಈ ಹೇರ್ ಪ್ಯಾಕ್ನ ಯಾವ ರೀತಿ ತಯಾರು ಮಾಡ್ಕೊಳ್ಳೋದು ಅಂದರೆ, ಒಂದು 7-8 ಫ್ರೆಶ್ ಆಗಿರುವಂತಹ ಕರಿಬೇವಿನ ಎಲೆ. ಅಂದರೆ ನಾನು ಮೊದಲೇ ಹೇಳಿದೆ ನಿಮಗೆ, ನಿಮ್ಮ ಕೂದಲು ಎಷ್ಟಿದೆ ಅದ್ರ ಅಳತೆಗೆ ಅಂದರೆ ನಿಮ್ಮ ಕೂದಲು ಉದ್ದ ದಪ್ಪವಾಗಿದ್ದರೆ ಜಾಸ್ತಿ ಬೇಕಾಗುತ್ತೆ, ಸಣ್ಣವಾಗಿ ತೆಳ್ಳಗೆ ಇದ್ದರೆ ಅದ್ರ ಅಳತೆಗೆ ತಕ್ಕಂಗೆ ಕಡಿಮೆ ಬೇಕಾಗುತ್ತೆ ಅಂತ. ನಿಮ್ಮ ಕೂದಲಿನ ಅಳತೆಗೆ ತಕ್ಕಂತೆ ನೀವು ತಗೊಳ್ಬೇಕಾಗುತ್ತೆ. ಮತ್ತು ಈರುಳ್ಳಿನ ತಗೊಂಡು ಅದನ್ನು ಚೆನ್ನಾಗಿ ಮಿಕ್ಸಿನಲ್ಲಿ ಪೇಸ್ಟ್ ರೀತಿ ಮಾಡಿಕೊಂಡು ಈರುಳ್ಳಿ ರಸನ ತಗೊಳ್ಳಿ, ನೀರು ಹಾಕ್ಕೊಳ್ಬೇಡಿ. ಮತ್ತು ಕರಿಬೇವಿನ ಎಲೆನೂ ಕೂಡ ಚೆನ್ನಾಗಿ ಜಜ್ಜಿ ಅಥವಾ ಅದನ್ನು ಕೂಡ ಮಿಕ್ಸಿಲಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ತೆಳ್ಳಗೆ, ಅಂದರೆ ನಿಮ್ಮ ಕೂದಲಿಗೆ ಅದು ನೀಟಾಗಿ ಕೂರಬೇಕು, ಆ ಕನ್ಸಿಸ್ಟೆನ್ಸಿನಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಅದನ್ನು ಕೂದಲಿನ ಬುಡಕ್ಕೆ ಮತ್ತು ಕೂದಲುಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ನೀಟಾಗಿ ಪ್ರತಿಯೊಂದು ಕೂದಲುಗೂ ಹಾಕಬೇಕು. ಆ ರೀತಿ ಹಾಕ್ಕೊಂಡು ಒಂದು 40 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಿಮ್ಮ ಕೂದಲು ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಕಾಣಿಸ್ತಾ ಇರುತ್ತೆ ಮತ್ತು ಕೂದಲು ಪಳಪಳ ಅಂತ ಹೊಳಿತಾ ಇರುತ್ತೆ. ಇದರಿಂದ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ. ಕೂದಲು ಉದುರುತ್ತಾ ಇದ್ರೆ ಕೂದಲು ಉದುರೋದು ಕೂಡ ಇದರಿಂದ ಕಡಿಮೆ ಆಗಿ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಹೇರ್ ಪ್ಯಾಕ್ನ ನೀವು ವಾರಕ್ಕೆ ಒಂದಿನ ಮಾಡಿಕೊಂಡ್ರೆ ಸಾಕು. ಮತ್ತೆ ನಿಮಗೆ ಕೆಲವೊಂದು ಕ್ವಶನ್ಸ್ ಬರ್ಬೋದು ನಿಮ್ಮ ಮೈಂಡಲ್ಲಿ, ಮತ್ತೆ ಕೆಲವೊಂದು ಡೌಟ್ಸ್ ಇರ್ಬೋದು, ಅದನ್ನು ಕೂಡ ನಾನು ಕ್ಲಿಯರ್ ಮಾಡ್ತೀನಿ. ಕರಿಬೇವಿನ ಎಲೆ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತಾ ಅಂತ. ಹೌದು, ಕರಿಬೇವಿನ ಎಲೆನಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಅದು ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ, ಮತ್ತು ತಲೆಬುರುಡೆನಲ್ಲಿ ಕಡಿತ ಬರೋದನ್ನು ಕೂಡ ಇದು ತಡೆಯುತ್ತೆ. ನೆಕ್ಸ್ಟ್ ಕ್ವಶನ್ನು, ಕರಿಬೇವಿನ ಎಲೆ ಕೂದಲನ್ನ ಕಪ್ಪಾಕ್ಸುತ್ತಾ ಅಂತ. ಹೌದು, ಕರಿಬೇವಿನ ಎಲೆ ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡುತ್ತೆ, ಮತ್ತೆ ಮೆಲನಿನ್ ಉತ್ಪಾದನೆ ಜಾಸ್ತಿ ಆಗುವಂತೆ ಮಾಡೋದ್ರಿಂದ ನಮ್ಮ ಕೂದಲು ಕಪ್ಪಾಗುವಂತೆ ನೋಡ್ಕೊಳ್ಳುತ್ತೆ. ನೆಕ್ಸ್ಟ್ ಕ್ವಶನ್ನು, ಅಲೋವೆರಾ ಮತ್ತೆ ಕರಿಬೇವಿನ ಎಲೆನ ಮಿಕ್ಸ್ ಮಾಡ್ಬೋದಂತ. ಹೌದು, ಅಲೋವೆರಾ ಮತ್ತೆ ಕರಿಬೇವಿನ ಎಲೆನ ಎರಡನ್ನು ಮಿಕ್ಸ್ ಮಾಡಿ ಹೇರ್ ಪ್ಯಾಕ್ ಆಗಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಕೂದಲಿಗೆ ಒಳ್ಳೆ ನರಿಶ್ಮೆಂಟ್ ಕೊಡುತ್ತೆ, ಮತ್ತೆ ಕೂದಲು ಸ್ಟ್ರಾಂಗ್ ಆಗಿ ಮತ್ತೆ ತುಂಬ ಚೆನ್ನಾಗಿ ಶೈನಿಯಾಗಿ ಹೊಳೆಯುವಂತೆ ಮಾಡುತ್ತೆ. ಕರಿಬೇವಿನ ಎಲೆ ಬಗ್ಗೆ ನಿಮಗೆ ಇನ್ನೊಂದು ಡೌಟ್ಸು ಏನಪ್ಪ ಅಂದರೆ, ಕರಿಬೇವಿನ ಎಲೆ ಹಾಟ್ ಅಥವಾ ಕೋಲ್ಡಾ ಅಂತ. ಕರಿಬೇವಿನ ಎಲೆ ಹಾಟು, ಕರಿಬೇವಿನ ಎಲೆನಲ್ಲಿ ಹಾಟ್ ಪೊಟೆನ್ಸಿ ಇರುತ್ತೆ. ಇದಿಷ್ಟು ಕರಿಬೇವಿನ ಎಲೆಯಿಂದ ನಮ್ಮ ಕೂದಲಿಗೆ ಆಗುವಂತಹ ಉಪಯೋಗಗಳು. ಮತ್ತು ಕರಿಬೇವಿನ ಎಲೆನ ಹೇಗೆಲ್ಲ ಹೇರ್ ಮಾಸ್ಕ್ ಆಗಿ ತಯಾರಿಸ್ಕೊಂಡು ನಾವು ಬಳಸ್ಬೋದು, ಇದರಿಂದ ನಮ್ಮ ಕೂದಲ ಆರೋಗ್ಯ ಮತ್ತು ಸೌಂದರ್ಯನ ಹೇಗೆ ಹೆಚ್ಚಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.